ಹೇಳಿ
ಕೊಡಗು ಜಿಲ್ಲೆಯ ಮಡಿಕೇರಿ ತಾಲೂಕಿನ ಎಮ್ಮೆಮಾಡು ಗ್ರಾಮದಲ್ಲಿ ನಾನೂರು ವರ್ಷಗಳ ಹಿಂದೆ ಚಿರಶಾಂತಿ ಪಡೆಯುತ್ತಿರುವಂತಹ ಹಜರತ್ ಸೂಫಿ ಶಹೀದ್ ರಲಿಯಲ್ಲಾಹು ಹಾಗೂ ಸೈಯದ್ ಹಸನ್ ಸಕಾಫ್ ಅಲ್ ಹದರಮಿ ರಲಿಯಲ್ಲಾಹು ಅನ್ಹುರವರ ಉರೂಸ್ ಮುಬಾರಕ್ ಪ್ರತಿ ವರ್ಷವೂ ನಡೆಸಿಕೊಂಡು ಬರುತ್ತಿದ್ದು, ಈ ವರ್ಷವೂ ಇದೇ ಬರುವ ಫೆಬ್ರವರಿ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ಅತಿ ವಿಜೃಂಭಣೆಯಿಂದ ನಡೆಸಿಕೊಂಡು ಬರುತ್ತಿದ್ದು, ಈ ಉರೂಸಿನ ಅಂಗವಾಗಿ ತಾರೀಕು ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರರಂದು ನಾಲ್ಕು ಗಂಟೆಯಿಂದ ಅಲ್ಲಿಗೆ ಬರುವಂಥ ಎಲ್ಲ ಭಕ್ತಾಭಿಮಾನಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವೂ ಕೂಡ ನಡೆಸಲು ತೀರ್ಮಾನಿಸಲಾಗಿದೆ. ಅಲ್ಲದೆ ಈ ಉರೂಸಿಗೆ ಏಳು ದಿನಗಳಲ್ಲಿ ಪ್ರತಿದಿನ ರಾತ್ರಿ ಧಾರ್ಮಿಕವಾಗಿ ಹಾಗೂ ಲೌಕಿಕ ವಿಷಯದ ಬಗ್ಗೆ ಧಾರ್ಮಿಕ ಮುಖಂಡರುಗಳು ಧಾರ್ಮಿಕ ಮತಪ್ರವಚನ ನೀಡಲಿದ್ದಾರೆ. ಅಲ್ಲದೆ ಉರೂಸಿನ ಸೌಹಾರ್ದ ಸಮ್ಮೇಳನವು ಇಪ್ಪತ್ನಾಲ್ಕನೇ ತಾರೀಕು ಸೋಮವಾರ ನಡೆಯಲಿದ್ದು, ರಾಜ್ಯದ ಹಾಗೂ ಹೊರ ರಾಜ್ಯಗಳಿಂದ ಹಲವಾರು ಗಣ್ಯ ವ್ಯಕ್ತಿಗಳು, ಉಲಮಾಗಳು, ಸೈಯದರುಗಳು, ಬಹುಶಃ ನಮ್ಮ ರಾಜ್ಯದ ನಮ್ಮ ಬಹುಶಃ ಉಲಮಾಗಳಲ್ಲಿ ಸೈಯದ್ ಕುಂಬೋಳ್ ತಂಗಳ್, ಜಿಫ್ರಿ ಮುತ್ತುಕೋಯ ತಂಗಳ್, ಅದೇ ರೀತಿ ಬಾಯಾರ್ ತಂಗಳರವರುಗಳು, ಅದೇ ರೀತಿ ಹಕೀಂ ಹಜೇರಿ, ಶಾಫಿ ಸೈದಿ ಬೆಂಗಳೂರು, ಅದೇ ರೀತಿ ನಮ್ಮ ಈ ಈಗಾಗಲೇ ನಮ್ಮ ರಾಜಕೀಯ ನೇತಾರಾಗಿರುವಂಥ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಕೂಡ ಬರುವ ನಿರೀಕ್ಷೆ ಇದ್ದೇವೆ.
ಅಲ್ಲಿ ಯಾರ್ಯಾರು ಬರ್ತಾರೆ ಸರ್ ಉಲಮಗಳು?
ಸಭಾಪತಿಗಳಾದಂಥ ಯು ಟಿ ಖಾದರ್ ಸರ್ ಅವರು ಬರುವ ನಿರೀಕ್ಷೆಯಲ್ಲಿದ್ದೇವೆ. ಅದೇ ಜಮೀರ್ ಅಹಮದ್ ಸಾಹೇಬ್ರವರು, ನಮ್ಮ ಶಾಸಕರಾಗಿರುವಂತಹ ಕಾನೂನು ಸಲಹೆ ಸಲಹೆಗಾರಾಗಿರುವಂತಹ ಪೊನ್ನನಾಥ್ ಸರ್ ಅವರ ನೇತೃತ್ವದಲ್ಲಿಯೇ ಕೂಡ ಈ ಉರುಸು ಕೂಡ ಅವರ ಎಲ್ಲ ಮಾರ್ಗದರ್ಶನದಲ್ಲಿ ಕೂಡ ಈ ಉರುಸು ಅಚ್ಚುಕಟ್ಟಾಗಿ ನಮ್ಮ ಎಮ್ಮೆಮಾಡು ಎಮ್ಮೆಮಾಡಿನಲ್ಲಿ ನಡೆಯಲಿದೆ.
ನಮ್ಮ ಶಾಸಕರ ಸಲಹೆಗಾರ
ಅದೇ ರೀತಿ ನಮ್ಮ ಮತ್ತೋರ್ವ ಶಾಸಕರಾಗಿರುವಂಥ ಮಡಿಕೇರಿ ಸಭಾ ಕ್ಷೇತ್ರ ಶಾಸಕರಾಗಿರುವಂಥ ಮಂತ್ರೇಗೌಡ ಸರ್ ಕೂಡ ನಮಗೆ ಸಹಕಾರ ನೀಡಲಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯನ್ನು ಬೆಂಗಳೂರಿನಲ್ಲಿ ಕರೆಯಲು ಕಾರಣ, ಈಗಾಗಲೇ ನಮ್ಮ ಜಿಲ್ಲೆಯು ಕೇರಳದ ಪಕ್ಕದಲ್ಲಿರುವ ಕಾರಣ ಕೇರಳದಲ್ಲಿಯೂ ಕರ್ನಾಟಕದ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿಯೂ ನಾವು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದ್ದು, ಬೆಂಗಳೂರಿನಲ್ಲಿಯೂ ಈಗಾಗಲೂ ಹಲವಾರು ಭಕ್ತಾದಿಗಳು ಬರುತ್ತಿದ್ದು, ಅವರಿಗೆ ಕೂಡ ಈ ಪ್ರಚಾರವನ್ನು ತಲುಪಿಸುವ ಪರವಾಗಿ ಬೆಂಗಳೂರಿನ ಪತ್ರಿಕಾಗೋಷ್ಠಿಯಲ್ಲಿ ಕರೆಸಲಾಗಿದ್ದು, ಈ ಒಂದು ಪತ್ರಿಕಾ ವೀಕ್ಷಣೆಯನ್ನು ವೀಕ್ಷಿಸುತ್ತಿರುವ ಸರ್ವ ಬಾಂಧವರು ಜಾತಿ ಮತ ಭೇದವಿಲ್ಲದೆ ಇದೇ ಬರುವ ಫೆಬ್ರವರಿ ಇಪ್ಪತ್ತ ಎರಡು ಒಂದರಿಂದ ಇಪ್ಪತ್ತೆಂಟರವರೆಗೆ ನಡೆಯುವ ಉರುಸ್ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ತಾಜುಲ್ ಇಸ್ಲಾಂ ಜಮಾತಿನ ಪರವಾಗಿ ಆಡಳಿತ ಮಂಡಳಿ ಸದಸ್ಯರು, ಊರಿನ ಹಿರಿಯರು ವಿನಯಪೂರ್ವಕ ಕೇಳಿಕೊಳ್ಳುತ್ತಾ ಇದ್ದೇವೆ.
ಓಕೆ
ಕೊಡಗು കർണാടകയിൽ കൊടകിൽ ചരിത്രപ്രസിദ്ധമായ പെരുമാട് മക്കാം അന്ത്യവിശ്രമം കൊള്ളുന്ന ബഹുമാനപ്പെട്ട സൂഫി ഷഹീദ് റളിയല്ലാഹു അൻഹു മറ്റ് ഹസൻ സക്കാഫ് അൽ ഹദ്റമി റളിയല്ലാഹു അൻഹു അവരുടെ പേരിൽ പ്രതി എല്ലാ വർഷവും നടത്തിക്കൊണ്ടുവരുന്ന ഉറൂസ് രണ്ടായിരത്തി ഇരുപത്തി അഞ്ച് ഫെബ്രുവരി ഇരുപത്തിയൊന്ന് മുതൽ ഇരുപത്തിയെട്ട് വരെ വളരെ വിപുലമായി നടത്തപ്പെടുകയാണ്.
ಸ್ಟಾರ್ಟ್ ಮಾಡಿ.
രാഷ്ട്രീയമായും സാമൂഹിക സാംസ്കാരിക നേതാക്കൾ സംബന്ധിക്കുന്നു.
പ്രധാന പണ്ഡിതന്മാരായ സയ്യിദ് ജിഫ്രി മുഹമ്മദ് മുത്തുക്കോയ തങ്ങൾ, കാലിക്കറ്റ് യൂണിവേഴ്സിറ്റി അഡ്വൈസർ അഡ്വൈസറായ അബ്ദുൽ ഹക്കീം അസ്ഹരി, പാണക്കാട് മുഹമ്മദ് അലി ഷിഹാ പാണക്കാട് മൊയ്ൻ അലി ശിഹാബ് തങ്ങൾ, ബായാർ തങ്ങൾ, സയ്യിദ് കുമ്പോൽ തങ്ങൾ, അതുപോലുള്ള പ്രഗത്ഭ പണ്ഡിതന്മാരും മറ്റ് രാഷ്ട്രീയ നേതാക്കളും ബഹുമാനപ്പെട്ട മുഖ്യമന്ത്രിയായ സിദ്ധാരാമയ്യ സർ, വഖഫ് മന്ത്രിയായ സമീർ അഹമ്മദ് സാഹിബ്, മറ്റ് സ്പീക്കറായ യു ടി ഖാദർ സാഹിബ്, പിന്നെ നമ്മുടെ സ്ഥലം എം എൽ എ ആയ ബഹുമാനപ്പെട്ട പൊന്നണ്ണ സർ, അതേപോലെ മടിക്കേരി എം എൽ എ ആയ മന്തർഗൗഡ സർ തുടങ്ങിയ പല രാഷ്ട്രീയ നേതാക്കളും സംബന്ധിക്കുന്ന പരിപാടിയാണ്. പ്രത്യേകിച്ച് ഇരുപത്തിനാലിൻ്റെ അന്ന് ಅಲ್ಲಿ അവിടെ വരുന്ന എല്ലാവർക്കും ഭക്ഷണ വിതരണവും ഉണ്ടായിരിക്കും. നാല് മണി മുതൽ വൈകുന്നേരം ആറ് മണി വരെ ഭക്ഷണ വിതരണം നടക്കുന്നത്.